Hi students, welcome to Anu Educational Channel. 7ನೇ ತರಗತಿ ಗಣಿತ ಅಧ್ಯಾಯ 1 poornankagalu. ಹಿಂದಿನ ವಿಡಿಯೋದಲ್ಲಿ ನಾವು ಅಭ್ಯಾಸ 1.2ರ 4ನೇ ಲೆಕ್ಕದವರೆಗೆ ಎಲ್ಲ ಲೆಕ್ಕಗಳನ್ನು ಬಿಡಿಸಿದ್ದೇವೆ. ಈ ವಿಡಿಯೋದಲ್ಲಿ 5ನೇ ಲೆಕ್ಕದಿಂದ ಮುಂದಿನ ಲೆಕ್ಕಗಳನ್ನು ಬಿಡಿಸೋಣ. ಪ್ರಶ್ನೆ ನಂಬರ್ 5, ಸೂಕ್ತವಾದ ಗುಣಧರ್ಮಗಳನ್ನು ಬಳಸಿ ಗುಣಲಬ್ಧವನ್ನು ಕಂಡುಹಿಡಿಯಿರಿ. ಇಲ್ಲಿ ಎದಿಂದ ಎಚ್ ವರೆಗೆ 8 ಲೆಕ್ಕಗಳನ್ನು ಅವರು ಕೊಟ್ಟಿದ್ದಾರೆ. ಪ್ರತಿಯೊಂದು ಲೆಕ್ಕಕ್ಕೂ ನಾವು ಒಂದೊಂದು ಗುಣಧರ್ಮವನ್ನು ಬಳಸಿ ಗುಣಲಬ್ಧವನ್ನು ಕಂಡುಹಿಡಿಯೋಣ. ಮೊದಲನೇ ಲೆಕ್ಕ ಎ 26 ಗುಣಿಸು ಮೈನಸ್ 48 ಪ್ಲಸ್ ಮೈನಸ್ 48 ಗುಣಿಸು 36. ಇಲ್ಲಿ 48 ಮತ್ತು 48 ಕಾಮನ್ ಆಗಿದೆ. ಆದ್ದರಿಂದ ನಾವು ಗುಣಾಕಾರದ ವಿಭಾಜಕತೆಯ ನಿಯಮದ ಮೇಲೆ ಇದರ ಗುಣಲಬ್ಧವನ್ನು ಕಂಡುಹಿಡಿಯೋಣ. ವಿಭಾಜಕತೆಯ ನಿಯಮ ಮೈನಸ್ 48 ನಾವು ಈ ಎರಡು ಸಂಖ್ಯೆಗಳಿಂದ ಹೊರತೆಗೆದಿದ್ದೇವೆ. ಗುಣಿಸು 26, ಇಲ್ಲಿ ಮಧ್ಯ ಪ್ಲಸ್ ಚಿಹ್ನೆ ಇರುವುದರಿಂದ ನಾವು 26 ಮತ್ತು ಮೈನಸ್ 36 ಕೂಡಿಸೋಣ. ಮೈನಸ್ 48 ಗುಣಿಸು 26 ಪ್ಲಸ್ ಮೈನಸ್ 36, ಮೈನಸ್ 48 ಗುಣಿಸು ಇಲ್ಲಿ 26 ಪ್ಲಸ್ ಇಂಟು ಮೈನಸ್ ಮೈನಸ್ ಆಯಿತು, ಮೈನಸ್ 36, 26 ಮೈನಸ್ 36. ಇಲ್ಲಿ ಮೈನಸ್ 48 ಗುಣಿಸು ಇಲ್ಲಿ ನಾವು 26 ಮೈನಸ್ 36, ಮೈನಸ್ 36ರಲ್ಲಿ 26ನ್ನು ಕಳೆಯೋಣ. ದೊಡ್ಡ ಸಂಖ್ಯೆಯಲ್ಲಿ ಸಣ್ಣ ಸಂಖ್ಯೆಯನ್ನು ಕಳೆದು ದೊಡ್ಡ ಸಂಖ್ಯೆಯ ಚಿಹ್ನೆಯನ್ನು ಇಡಬೇಕು. 36ರಲ್ಲಿ 26ನ ಕಳೆದಾಗ 10 ಬಂತು, ಚಿಹ್ನೆ ಮೈನಸ್. ಈಗ 48 ಗುಣಿಸು 10 480, ಚಿಹ್ನೆ ಮೈನಸ್ ಇಂಟು ಮೈನಸ್ ಪ್ಲಸ್, ಇಲ್ಲಿ ಬಂದಂತಹ ಉತ್ತರ ಪ್ಲಸ್ 480. ಇದು ಈ ಸಂಖ್ಯೆಯ ಗುಣಲಬ್ಧವಾಗಿದೆ. ಬಿ ಪ್ರಶ್ನೆ 8 ಗುಣಿಸು 53 ಗುಣಿಸು 125. 8 ಗುಣಿಸು 125 ನಾವು 8ರ ನಂತರ ಬರೆಯೋಣ. 53ನ್ನು ಮೈನಸ್ 125ರ ನಂತರ ಬರೆಯೋಣ. 8 ಗುಣಿಸು ಮೈನಸ್ 125 ಗುಣಿಸು 53. ಈಗ ನಾವು ಗುಣಾಕಾರದ ಪರಿವರ್ತನೀಯ ನಿಯಮವನ್ನು ಬಳಸೋಣ. ಎ ಗುಣಿಸು minus B equals to minus into A into B. ಇಲ್ಲಿ 8 ಗುಣಿಸು ಮೈನಸ್ 125ನ್ನು 8ನ್ನು ಎ ಎಂದು ಮತ್ತು ಮೈನಸ್ 125ನ್ನು ಬಿ ಎಂದು ಪರಿಗಣಿಸಿದಾಗ ಇಲ್ಲಿ ಎ ಗುಣಿಸು ಮೈನಸ್ ಬಿ, ಮೈನಸ್ ಬಿ ಸ್ಥಾನದಲ್ಲಿ 125 ಇದೆ. ಇಲ್ಲಿ ನಾವು ಈ ಎರಡು ಸಂಖ್ಯೆಗಳನ್ನು ಮೈನಸ್ ಎ ಗುಣಿಸು ಬಿ ರೂಪದಲ್ಲಿ ಬರೆದಾಗ 8 ಗುಣಿಸು ಮೈನಸ್ 125 ಗುಣಿಸು 53 ಈ ಸಂಖ್ಯೆ. ಇಲ್ಲಿ ಮೈನಸ್ ಚಿಹ್ನೆಯನ್ನು ನಾವು ಹೊರತೆಗೆಯೋಣ. ಮೈನಸ್ 8 ಗುಣಿಸು 125 ಗುಣಿಸು 53, 8 ಗುಣಿಸು 125 1000, ಚಿಹ್ನೆ ಮೈನಸ್ ಗುಣಿಸು 53, 53 ಗುಣಿಸು 1 53, ಉಳಿದಂತಹ 3 ಸೊನ್ನೆಗಳನ್ನು ನಾವು ಇಲ್ಲಿರಿಸೋಣ. ಮೈನಸ್ 53,000 ಇದು ಈ ಲೆಕ್ಕದ ಗುಣಲಬ್ಧವಾಗಿದೆ. ಸಿ ಲೆಕ್ಕ 15 ಗುಣಿಸು ಮೈನಸ್ 25 ಗುಣಿಸು ಮೈನಸ್ 4 ಗುಣಿಸು ಮೈನಸ್ 10. ಇಲ್ಲಿ ಮೊದಲಿನಂತೆ ಗುಣಾಕಾರದ ಪರಿವರ್ತನೆಯ ನಿಯಮವನ್ನು ಬಳಸೋಣ. ಎ ಗುಣಿಸು minus B equals to minus A into B. ಇಲ್ಲಿ ಯಾವುದಾದರೂ ಒಂದು ಸಂಖ್ಯೆಗೆ ಮೈನಸ್ ಚಿಹ್ನೆ ಇದ್ದಾಗ ನಾವು ಎರಡು ಸಂಖ್ಯೆಯನ್ನು ಮೈನಸ್ಸಿಂದ ಗುಣಿಸಬಹುದು. ಇಲ್ಲಿ ಪ್ರಶ್ನೆಯಲ್ಲಿ 15ನ್ನು ಮೈನಸ್ 10ಕ್ಕೂ ಮತ್ತು 25ನ್ನು ಮೈನಸ್ 4ಕ್ಕೂ ಗುಣಿಸೋಣ. 15 ಗುಣಿಸು ಮೈನಸ್ 10 ಗುಣಿಸು 25 ಗುಣಿಸು 4. ಇಲ್ಲಿ ಈ ಸೂತ್ರವನ್ನು ಬಳಸಿದಾಗ 15 ಗುಣಿಸು ಮೈನಸ್ 10, ಮೈನಸ್ ಚಿಹ್ನೆಯನ್ನು ಹೊರತೆಗೆಯೋಣ. 15 ಗುಣಿಸು 10 ಉಳಿಯಿತು. ಗುಣಿಸು ಇಲ್ಲಿ 25 4, ಮೈನಸ್ ಇಂಟು ಮೈನಸ್ ಪ್ಲಸ್ 25 ಗುಣಿಸು 4 ಅಷ್ಟನ್ನೇ ಬರೆಯೋಣ. ಪ್ಲಸ್ ಚಿಹ್ನೆಯನ್ನು ಇಡುವಂತಹ ಅವಶ್ಯಕತೆ ಇಲ್ಲ. ಇಲ್ಲಿ 15 ಗುಣಿಸು 10 150, ಚಿಹ್ನೆ ಮೈನಸ್ ಹಾಗೆ ಇಟ್ಟಿದ್ದೇವೆ. 25 ಗುಣಿಸು 4 100. ಈಗ 150 ಗುಣಿಸು 100, 150 ಗುಣಿಸು 1 150. ಇಲ್ಲಿ ಉಳಿದಂತಹ ಎರಡು ಸೊನ್ನೆಯನ್ನು ನಾವು ಇಲ್ಲಿರಿಸಿದ್ದೇವೆ. ಬಂದಂತಹ ಗುಣಲಬ್ಧ ಮೈನಸ್ 15,000. ಡಿ ಪ್ರಶ್ನೆ ಮೈನಸ್ 41 ಗುಣಿಸು 102. ಇಲ್ಲಿ ನಾವು 102ನ್ನು ವಿಭಜಿಸಿ ಗುಣಲಬ್ಧವನ್ನು ಕಂಡುಹಿಡಿಯೋಣ. ಇಲ್ಲಿ ನಾವು ಗುಣಾಕಾರದ ವಿಭಾಜಕತೆಯ ಮೇಲೆ ಸಂಕಲನ ಈ ನಿಯಮವನ್ನು ಬಳಸೋಣ. ಮೈನಸ್ 41 ಗುಣಿಸು 102ನ್ನು 100 ಪ್ಲಸ್ 2 ಎಂದು ಬರೆಯೋಣ. ಈಗ 41ನ್ನು 100ಕ್ಕೆ ಮತ್ತು 41ನ್ನು 2ಕ್ಕೆ ಬೇರೆ ಬೇರೆಯಾಗಿ ಗುಣಿಸೋಣ. ಮೈನಸ್ 41 ಗುಣಿಸು 100 ಪ್ಲಸ್ ಮೈನಸ್ 41 ಗುಣಿಸು 2. 41 ಗುಣಿಸು 100 ಗುಣಲಬ್ಧ 4100. ಇಲ್ಲಿ 41 ಗುಣಿಸು 2 ಎಂದರೆ 82, ಚಿಹ್ನೆ ಮೈನಸ್, ಮೈನಸ್ 4100 ಮೈನಸ್ 82. ಈಗ ನಾವು ಚಿಹ್ನೆ ಒಂದೇ ಆದ್ದರಿಂದ ಈ ಎರಡೂ ಸಂಖ್ಯೆಗಳನ್ನು ಕೂಡಿಸಿ ಇದೇ ಚಿಹ್ನೆಯನ್ನು ಇಡಬೇಕು. ಈ ಎರಡೂ ಸಂಖ್ಯೆಗಳನ್ನು ಕೂಡಿಸಿದಾಗ ಬಂದಂತಹ ಉತ್ತರ 4182, ಚಿಹ್ನೆ ಮೈನಸ್, ಆದ್ದರಿಂದ ಗುಣಲಬ್ಧ ಮೈನಸ್ 4182. ಈ ಪ್ರಶ್ನೆ 625 ಗುಣಿಸು ಮೈನಸ್ 35 ಪ್ಲಸ್ ಮೈನಸ್ 625 ಗುಣಿಸು 65. ಇಲ್ಲಿ 625 625 ಕಾಮನ್ ಆಗಿವೆ, ಆದರೆ ಚಿಹ್ನೆ ಬದಲಾಗಿದೆ. ಈ ಚಿಹ್ನೆಯನ್ನು ನಾವು ಸಮನಾಗಿಸೋಣ.
ನಿಯಮ minus a into b equals to a into minus b. A b ಯಾವುದೇ ಎರಡು ಸಂಖ್ಯೆಗಳು ಎ ಬಿ ಆಗಿದ್ದಾಗ ಯಾವುದೇ ಒಂದು ಸಂಖ್ಯೆಗೆ ನಾವು ಮೈನಸ್ ಚಿಹ್ನೆಯನ್ನು ಕೊಡಬಹುದು. ಇಲ್ಲಿ ಮೈನಸ್ ಎ ಇರುವುದನ್ನು ಮೈನಸ್ ಬಿ ಎಂದು ಬರೆಯಬಹುದು. ಇದು ಪರಿವರ್ತನೀಯ ಗುಣ. ಇಲ್ಲಿ ನಾವು 625 ಗುಣಿಸು 35 ಪ್ಲಸ್ ಈ ಸಂಖ್ಯೆಗಳು ಹಾಗೆ ಇರಲಿ. ನಂತರದ ಸಂಖ್ಯೆ ಮೈನಸ್ 625 ಗುಣಿಸು 65 ಇರುವುದನ್ನು ಪ್ಲಸ್ 625 ಮೈನಸ್ 65 ಎಂದು ಬರೆಯೋಣ. ಇಲ್ಲಿ ಚಿಹ್ನೆ ಮೈನಸ್ 625ಕ್ಕೆ ಇರುವ ಚಿಹ್ನೆ ತೆಗೆದು 65ಕ್ಕೆ ಮೈನಸ್ ಚಿಹ್ನೆಯನ್ನು ಹಾಕೋಣ. ಈಗ 625 625 ಎರಡು ಧನ ಸಂಖ್ಯೆಗಳು ಸಿಕ್ಕಿವೆ. ಈಗ ವಿಭಾಜಕ ನಿಯಮವನ್ನು ಬಳಸಿ ಈ ಎರಡೂ ಸಂಖ್ಯೆಯನ್ನು ನಾವು ಹೊರತೆಗೆಯೋಣ. 625 ಗುಣಿಸು ಇಲ್ಲಿ ಮೈನಸ್ 35 ಮೈನಸ್ 65 ಈ ಎರಡು ಸಂಖ್ಯೆಗಳನ್ನು ನಾವು ಕೂಡಿಸಬೇಕು. 625 ಗುಣಿಸು ಮೈನಸ್ 35 ಪ್ಲಸ್ ಮೈನಸ್ 65, 625 ಗುಣಿಸು ಇಲ್ಲಿ ಮೈನಸ್ 35 ಮೈನಸ್ 65 ಈ ಎರಡು ಸಂಖ್ಯೆಗಳನ್ನು ನಾವು ಕೂಡಿಸಿದಾಗ ಬಂದಂತಹ ಉತ್ತರ ಮೈನಸ್ 100. 625 ಗುಣಿಸು 1 625, ಇಲ್ಲಿರುವ ಎರಡು ಸೊನ್ನೆಗಳನ್ನು ನಾವು ಇಲ್ಲಿರಿಸಿದ್ದೇವೆ. ಚಿಹ್ನೆ ಮೈನಸ್, ಆದ್ದರಿಂದ ಬಂದಂತಹ ಗುಣಲಬ್ಧ ಮೈನಸ್ 62,500. ಎಫ್ ಪ್ರಶ್ನೆ 7 ಗುಣಿಸು 50 ಮೈನಸ್ 2. ಇಲ್ಲಿ ನಾವು ಬಳಸುವ ನಿಯಮ ಗುಣಾಕಾರದ ವಿಭಾಜಕತೆಯ ಮೇಲೆ ಸಂಕಲನ. 7 ಗುಣಿಸು 50 ಮೈನಸ್ 2, ಇಲ್ಲಿ 7ನ್ನು 50ಕ್ಕೂ ಮತ್ತು 7ನ್ನು 2ಕ್ಕೂ ಬೇರೆ ಬೇರೆಯಾಗಿ ಗುಣಿಸೋಣ. 7 ಗುಣಿಸು 50 ಚಿಹ್ನೆ ಮೈನಸ್ 7 ಗುಣಿಸು 2, 7 ಗುಣಿಸು 50 350, ಚಿಹ್ನೆ ಮೈನಸ್ 7 ಗುಣಿಸು 2 14. ಇಲ್ಲಿ 350 ಮೈನಸ್ ಇಂಟು ಪ್ಲಸ್ ಮೈನಸ್ 350 ಮೈನಸ್ 14, 350ರಲ್ಲಿ 14ನ್ನು ಕಳೆದಾಗ ಬಂದಂತಹ ಉತ್ತರ 336. ಇದು ಈ ಸಂಖ್ಯೆಯ ಗುಣಲಬ್ಧವಾಗಿದೆ. ಜಿ ಪ್ರಶ್ನೆ ಮೈನಸ್ 17 ಗುಣಿಸು ಮೈನಸ್ 29. ಇಲ್ಲಿ ಈ ಎರಡು ಸಂಖ್ಯೆಗಳನ್ನು ನೋಡಿದಾಗ ಮೈನಸ್ ಮೈನಸ್ ಎರಡು ಚಿಹ್ನೆ ಸಮನಾಗಿದೆ, ಮೈನಸ್ ಇಂಟು ಮೈನಸ್ ಪ್ಲಸ್, ಆದ್ದರಿಂದ ನಾವು 17 ಗುಣಿಸು 29 ಮಾಡಬಹುದು. ನಿಯಮ ಮೈನಸ್ ಎ ಗುಣಿಸು minus b equals to a ಗುಣಿಸು ಬಿ, ಏಕೆಂದರೆ ಇಲ್ಲಿ ಮೈನಸ್ ಗುಣಿಸು ಮೈನಸ್ ಪ್ಲಸ್ ಎ ಗುಣಿಸು ಬಿ ಉತ್ತರ. ಇಲ್ಲಿ 17 ಗುಣಿಸು 29 ಎಂದು ನಾವು ಬರೆಯಬಹುದು, ಮೈನಸ್ ಇಂಟು ಮೈನಸ್ ಪ್ಲಸ್ ಆದ್ದರಿಂದ. ಈಗ ವಿಭಾಜಕತೆಯ ನಿಯಮ 17 ಗುಣಿಸು 29ನ್ನು ನಾವು 30 ಮೈನಸ್ 1 ಎಂದು ವಿಭಜಿಸೋಣ. 17 ಗುಣಿಸು 30 ಮತ್ತು 17 ಗುಣಿಸು ಮೈನಸ್ 1 ಮಾಡೋಣ. 17 ಗುಣಿಸು 30 ಆದಾಗ 510, ಚಿಹ್ನೆ ಮೈನಸ್ 17 ಗುಣಿಸು 1 17. ಈಗ 510ರಲ್ಲಿ ನಾವು 17ನ್ನು ಕಳೆಯೋಣ, ಉತ್ತರ 493. ಇದು ಈ ಎರಡು ಸಂಖ್ಯೆಗಳ ಗುಣಲಬ್ಧವಾಗಿದೆ.
ಎಚ್ ಪ್ರಶ್ನೆ, ಮೈನಸ್ 57 ಗುಣಿಸು ಮೈನಸ್ 19 ಪ್ಲಸ್ 57. ಹಿಂದಿನ ಲೆಕ್ಕದ ರೀತಿಯೇ ನಾವು ಈ ಎರಡು ಸಂಖ್ಯೆಗಳನ್ನು ಗುಣಿಸಿ ಗುಣಲಬ್ಧ ಕಂಡುಹಿಡಿದು ಅದಕ್ಕೆ 57ನ್ನು ಕೂಡಿಸೋಣ. ಮೈನಸ್ 57 ಗುಣಿಸು ಮೈನಸ್ 19 ಪ್ಲಸ್ 57. ಇಲ್ಲಿ ಈ ಎರಡು ಸಂಖ್ಯೆಗಳ ಚಿಹ್ನೆ ಮೈನಸ್ ಆಗಿದೆ. ಆದ್ದರಿಂದ ನಾವು ಎ ಗುಣಿಸು ಬಿ ಎಂದು ಬರೆಯೋಣ. ಮೈನಸ್ ಇಂಟು ಮೈನಸ್ ಪ್ಲಸ್ ಆಯಿತು. ಎ ಗುಣಿಸು ಬಿ 57 ಗುಣಿಸು 19 ಪ್ಲಸ್ 57. ಇಲ್ಲಿ 57 ಗುಣಿಸು 19 ಪ್ಲಸ್ 57ನ್ನು ನಾವು 57 ಗುಣಿಸು 1 ಎಂದು ಬರೆಯೋಣ. ಏಕೆಂದರೆ ಎ ಗುಣಿಸು 1 ಈಕ್ವಲ್ಸ್ ಟು ಎ. ಯಾವುದೇ ಸಂಖ್ಯೆಗೆ ನಾವು ಒಂದರಿಂದ ಗುಣಿಸಿದಾಗ ಉತ್ತರ ಅದೇ ಆಗಿರುತ್ತದೆ. ಈಗ ಇಲ್ಲಿ 57 ಮತ್ತು 57, ಈ ಎರಡು 57ನ್ನು ನಾವು ಕಾಮನ್ ಆಗಿ ತೆಗೆದಾಗ ಗುಣಿಸು ಉಳಿದಂತಹ ಎರಡು ಸಂಖ್ಯೆಗಳು 19 ಪ್ಲಸ್ 1, 57 ಗುಣಿಸು 19 ಪ್ಲಸ್ 1, 57 ಗುಣಿಸು 19 ಪ್ಲಸ್ 1, ಉತ್ತರ 20. ಇಲ್ಲಿ 57ನ್ನು 20ಕ್ಕೆ ಗುಣಿಸಿದಾಗ ಬಂದಂತಹ ಉತ್ತರ 1140. ಇದು ಈ ಸಂಖ್ಯೆಗಳ ಗುಣಲಬ್ಧವಾಗಿದೆ. ಪ್ರಶ್ನೆ ನಂಬರ್ 6, ಒಂದು ನಿರ್ದಿಷ್ಟ ಹಿಮಗಟ್ಟಿಸುವ ಪ್ರಕ್ರಿಯೆಯಲ್ಲಿ ಪ್ರತಿ ಗಂಟೆಗೆ 5 ಡಿಗ್ರಿ ಸೆಲ್ಸಿಯಸ್ ದರದಲ್ಲಿ ಒಂದು ಕೊಠಡಿಯ ಉಷ್ಣತೆಯನ್ನು 40 ಡಿಗ್ರಿ ಸೆಲ್ಸಿಯಸ್ನಿಂದ ಕಡಿಮೆಗೊಳಿಸಬೇಕಾಗಿದೆ. ಈ ಪ್ರಕ್ರಿಯೆ ಆರಂಭಿಸಿದ 10 ಗಂಟೆಯ ನಂತರ ಕೊಠಡಿಯ ಉಷ್ಣತೆ ಎಷ್ಟು? ಇಲ್ಲಿ ಒಂದು ಕೊಠಡಿಯಲ್ಲಿ ಪ್ರತಿ ಗಂಟೆಗೆ 5 ಡಿಗ್ರಿ ಸೆಲ್ಸಿಯಸ್ ದರದಲ್ಲಿ ಉಷ್ಣತೆಯನ್ನು ಹಿಮಗಟ್ಟಿಸುತ್ತಿದ್ದಾರೆ. ಇಲ್ಲಿ ಉಷ್ಣತೆಯನ್ನು 40 ಡಿಗ್ರಿ ಸೆಲ್ಸಿಯಸ್ನಿಂದ ಕಡಿಮೆಗೊಳಿಸಿದಾಗ 10 ಗಂಟೆಯ ನಂತರ ಕೊಠಡಿಯ ಉಷ್ಣತೆ ಎಷ್ಟಿರಬಹುದು ಎಂದು ನಾವು ಕಂಡುಹಿಡಿಯಬೇಕು. ಇಲ್ಲಿ ಕೊಠಡಿಯಲ್ಲಿರುವಂತಹ ಪ್ರಾರಂಭದ ಉಷ್ಣತೆ 40 ಡಿಗ್ರಿ ಸೆಲ್ಸಿಯಸ್, ಪ್ರತಿ ಗಂಟೆಗೆ ಕಡಿಮೆಯಾದ ಉಷ್ಣತೆ, ಕೊಠಡಿಯ ಉಷ್ಣತೆ 40 ಡಿಗ್ರಿ ಸೆಲ್ಸಿಯಸ್ ಇರುವುದನ್ನು ಪ್ರತಿ ಗಂಟೆಗೆ 5 ಡಿಗ್ರಿ ಸೆಲ್ಸಿಯಸ್ನಷ್ಟು ಕಡಿಮೆ ಮಾಡುತ್ತಾ ಇದ್ದಾರೆ. ಆದ್ದರಿಂದ 10 ಗಂಟೆಯಲ್ಲಿ ಕಡಿಮೆಯಾದ ಉಷ್ಣತೆ ಪ್ರತಿ ಗಂಟೆಗೆ 5 ಡಿಗ್ರಿ ಸೆಲ್ಸಿಯಸ್ನಷ್ಟು ಕಡಿಮೆಯಾದರೆ 10 ಗಂಟೆಗೆ ಅದರ 10ರಷ್ಟು ಕಡಿಮೆಯಾಗಬೇಕು. ಮೈನಸ್ 5 ಡಿಗ್ರಿ ಸೆಲ್ಸಿಯಸ್ ಗುಣಿಸು 10, ಇದು 10 ಗಂಟೆಗೆ ಕಡಿಮೆಯಾದ ಉಷ್ಣತೆ. 10 ಗುಣಿಸು 5 50, ಚಿಹ್ನೆ ಮೈನಸ್, ಮೈನಸ್ 50 ಡಿಗ್ರಿ ಸೆಲ್ಸಿಯಸ್ನಷ್ಟು 10 ಗಂಟೆಯಲ್ಲಿ ಕಡಿಮೆಯಾಗುತ್ತದೆ. ಆದ್ದರಿಂದ 10 ಗಂಟೆಯ ನಂತರ ಕೊಠಡಿಯ ಉಷ್ಣತೆ, ಮೊದಲಿನ ಉಷ್ಣತೆ 40 ಡಿಗ್ರಿ ಸೆಲ್ಸಿಯಸ್, 10 ಗಂಟೆಯ ನಂತರ ಕೊಠಡಿಯಲ್ಲಿ ಕಡಿಮೆಯಾದ ಉಷ್ಣತೆ ಮೈನಸ್ 50 ಡಿಗ್ರಿ ಸೆಲ್ಸಿಯಸ್. ಆದ್ದರಿಂದ 10 ಗಂಟೆಯ ನಂತರ ಕೊಠಡಿಯಲ್ಲಿರುವಂತಹ ಉಷ್ಣತೆ 40 50, ಚಿಹ್ನೆ ಮೈನಸ್. ಇಲ್ಲಿ ದೊಡ್ಡ ಸಂಖ್ಯೆಯಲ್ಲಿ ಸಣ್ಣ ಸಂಖ್ಯೆಯನ್ನು ಕಳೆದು ನಾವು ದೊಡ್ಡ ಸಂಖ್ಯೆಯ ಚಿಹ್ನೆಯನ್ನು ಇಡಬೇಕು. ದೊಡ್ಡ ಸಂಖ್ಯೆ 50, 50ರಲ್ಲಿ 40ನ್ನು ಕಳೆದಾಗ ಬಂದಂತಹ ಉತ್ತರ 10, ಚಿಹ್ನೆ ಮೈನಸ್. ಆದ್ದರಿಂದ 10 ಗಂಟೆಯ ನಂತರ ಕೊಠಡಿಯಲ್ಲಿರುವಂತಹ ಉಷ್ಣತೆ ಮೈನಸ್ 10 ಡಿಗ್ರಿ ಸೆಲ್ಸಿಯಸ್.
ಏಳನೇ ಪ್ರಶ್ನೆ, ತರಗತಿ ಪರೀಕ್ಷೆಯೊಂದರಲ್ಲಿ ಇರುವ 10 ಪ್ರಶ್ನೆಗಳಲ್ಲಿ ಪ್ರತಿ ಸರಿ ಉತ್ತರಕ್ಕೆ 5 ಅಂಕ ಮತ್ತು ಪ್ರತಿ ತಪ್ಪು ಉತ್ತರಕ್ಕೆ -2 ಅಂಕ ಹಾಗೂ ಪ್ರಯತ್ನಿಸದ ಪ್ರಶ್ನೆಗಳಿಗೆ 0 ಅಂಕವನ್ನು ನಿಗದಿಪಡಿಸಲಾಯಿತು. ಮೊದಲನೆಯದಾಗಿ ಮೋಹನ್ 4 ಸರಿ ಮತ್ತು 6 ತಪ್ಪು ಉತ್ತರಗಳನ್ನು ಬರೆದರೆ ಆತನ ಅಂಕಗಳಿಕೆ ಎಷ್ಟು? ಇಲ್ಲಿ ತರಗತಿಯಲ್ಲಿ ನಡೆದ ಪರೀಕ್ಷೆಯಲ್ಲಿ 10 ಪ್ರಶ್ನೆಗಳಿದ್ದವು. ಅದರಲ್ಲಿ ಕೊಟ್ಟಂತಹ ಸರಿ ಉತ್ತರಕ್ಕೆ 5 ಅಂಕವನ್ನು ಮತ್ತು ತಪ್ಪು ಉತ್ತರಕ್ಕೆ -2 ಅಂಕವನ್ನು ಮತ್ತು ಪ್ರಯತ್ನಿಸದ ಪ್ರಶ್ನೆಗಳಿಗೆ 0 ಅಂಕವನ್ನು ಕೊಟ್ಟಿದ್ದಾರೆ. ಮೋಹನ್ 4 ಸರಿ ಮತ್ತು 6 ತಪ್ಪುಗಳನ್ನು ಬರೆದರೆ ಅವನಿಗೆ ಸಿಕ್ಕಂತಹ ಅಂಕಗಳನ್ನು ನಾವು ಕಂಡುಹಿಡಿಯೋಣ. ಪ್ರಶ್ನೆಗಳ ಸಂಖ್ಯೆ 10. ಪ್ರತಿ ಸರಿ ಉತ್ತರಕ್ಕೆ +5 ಅಂಕ, ಪ್ರತಿ ತಪ್ಪು ಉತ್ತರಕ್ಕೆ -2 ಅಂಕ, ಪ್ರಯತ್ನಿಸದ ಪ್ರಶ್ನೆಗೆ 0 ಅಂಕ. ಆದ್ದರಿಂದ ಮೋಹನ್ ಗಳಿಸಿದ ಅಂಕ 4 ಸರಿ ಪ್ರಶ್ನೆಗಳಿಗೆ 4 ಪ್ರಶ್ನೆಗಳು, ಸರಿ ಉತ್ತರಕ್ಕೆ ಇರುವಂತಹ ಅಂಕ 5, 4 ಗುಣಿಸು 5 20 ಅಂಕ. 6 ತಪ್ಪು ಉತ್ತರಗಳನ್ನು ಅವನು ಕೊಟ್ಟಿದ್ದಾನೆ. ಈಕ್ವಲ್ಸ್ ಟು ಪ್ರಶ್ನೆ 6, ತಪ್ಪು ಉತ್ತರಗಳಿಗೆ ಇರುವಂತಹ ಅಂಕ -2, 6 ಗುಣಿಸು -2, ಇಲ್ಲಿ -12 ಆಯಿತು. 20ರಲ್ಲಿ 12ನ್ನು ಕಳೆದಾಗ ಅವನಿಗೆ ದೊರೆತಂತಹ ಅಂಕ 8. ರೇಷ್ಮಾ 5 ಸರಿ ಮತ್ತು 5 ತಪ್ಪು ಉತ್ತರಗಳನ್ನು ಬರೆದರೆ ಅವಳ ಅಂಕಗಳಿಕೆ ಎಷ್ಟು? ಇಲ್ಲಿ 5 ಸರಿ ಉತ್ತರಗಳನ್ನು ಅವಳು ಬರೆದಿದ್ದಾಳೆ. 5 ಪ್ರಶ್ನೆ, ಸರಿ ಉತ್ತರಕ್ಕಿರುವಂತಹ ಅಂಕ 5, 5 ಗುಣಿಸು 5 25, 5 ತಪ್ಪು ಉತ್ತರಗಳನ್ನು ಬರೆದಿದ್ದಾಳೆ. ಪ್ರಶ್ನೆ 5, ತಪ್ಪು ಉತ್ತರಕ್ಕಿರುವಂತಹ ಅಂಕ -2, 5 ಗುಣಿಸು 2 10, ಚಿಹ್ನೆ ಮೈನಸ್. ಆದ್ದರಿಂದ ಇಲ್ಲಿ 25ರಲ್ಲಿ 10ನ್ನು ಕಳೆಯಬೇಕು. 25ರಲ್ಲಿ 10ನ್ನು ಕಳೆದಾಗ ಬಂದಂತಹ ಉತ್ತರ 15. ಅವಳು ಪಡೆದಂತಹ ಅಂಕ 15. ಹೀನಾ ಪ್ರಯತ್ನಿಸಿದ 7 ಪ್ರಶ್ನೆಗಳಲ್ಲಿ 2 ಸರಿ 5 ತಪ್ಪು ಉತ್ತರಗಳನ್ನು ಕೊಟ್ಟಿದ್ದಾಳೆ. ಅವಳ ಅಂಕಗಳಿಕೆ 2 ಸರಿ, ಇಲ್ಲಿ 2 ಪ್ರಶ್ನೆ, ಸರಿ ಉತ್ತರಕ್ಕಿರುವಂತಹ ಅಂಕ 5 ಈಕ್ವಲ್ಸ್ ಟು 10 ಅಂಕ. ಇಲ್ಲಿ 5 ತಪ್ಪು ಉತ್ತರಗಳನ್ನು ಕೊಟ್ಟಿದ್ದಾಳೆ. ಪ್ರಶ್ನೆ 5, ತಪ್ಪು ಉತ್ತರಕ್ಕಿರುವ ಅಂಕ -2, 5 ಗುಣಿಸು 2 -10. ಅಂದರೆ ಅವಳು +10 ಮತ್ತು -10 ಅಂಕಗಳನ್ನು ಗಳಿಸಿದ್ದಾಳೆ. ಅಂದರೆ ಇಲ್ಲಿ 10ರಿಂದ ನಾವು 10ನ್ನು ಕಳೆಯಬೇಕು. ಅವಳು ಪಡೆದಂತಹ ಅಂಕ 0 ಆಗಿದೆ. ಪ್ರಶ್ನೆ ನಂಬರ್ 8, ಒಂದು ಸಿಮೆಂಟ್ ಕಾರ್ಖಾನೆಯು ಬಿಳಿ ಸಿಮೆಂಟಿನ ಚೀಲದ ಮೇಲೆ 8 ರೂಪಾಯಿ ಲಾಭ ಮತ್ತು ಬೂದು ಸಿಮೆಂಟಿನ ಪ್ರತಿ ಚೀಲದ ಮೇಲೆ 5 ರೂಪಾಯಿ ನಷ್ಟ ಗಳಿಸುತ್ತದೆ. ಮೊದಲನೇ ಪ್ರಶ್ನೆ, ಒಂದು ತಿಂಗಳಿನಲ್ಲಿ ಕಾರ್ಖಾನೆಯು 3000 ಬಿಳಿ ಸಿಮೆಂಟಿನ ಚೀಲಗಳು ಮತ್ತು 5000 ಬೂದು ಸಿಮೆಂಟಿನ ಚೀಲಗಳನ್ನು ಮಾರುತ್ತದೆ. ಅದರ ಲಾಭ ಅಥವಾ ನಷ್ಟ ಎಷ್ಟು? ಇಲ್ಲಿಗ ನಾವು 3000ಕ್ಕೆ ಬರುವಂತಹ ಲಾಭ ಮತ್ತು 5000ಕ್ಕೆ ಬರುವಂತಹ ನಷ್ಟವನ್ನು ಕಂಡುಹಿಡಿದು ಅಲ್ಲಿ ಆದ ಲಾಭ ಅಥವಾ ನಷ್ಟವನ್ನು ನೋಡೋಣ.
ಬಿಳಿ ಸಿಮೆಂಟಿನ ಚೀಲದ ಮೇಲಿರುವಂತಹ ಲಾಭ 8 ರೂಪಾಯಿ, ಬೂದು ಸಿಮೆಂಟಿನ ಚೀಲದಲ್ಲಿರುವಂತಹ ನಷ್ಟ 5 ರೂಪಾಯಿ. ಎ ಪ್ರಶ್ನೆ ನೋಡೋಣ. 3000 ಬಿಳಿ ಸಿಮೆಂಟಿನ ಚೀಲದ ಮೇಲೆ ಬರುವಂತಹ ಲಾಭ 3000 ಚೀಲಗಳು, ಲಾಭ 8 ರೂಪಾಯಿ. ಆದ್ದರಿಂದ ಲಾಭ ಇಲ್ಲಿ 24,000. 8 ಗುಣಿಸು 3 24, ಉಳಿದಂತಹ 3 ಸೊನ್ನೆಗಳನ್ನು ಇಲ್ಲಿ ಇಟ್ಟಿದ್ದೇವೆ. 24,000 ಲಾಭ. 5,000 ಬೂದು ಸಿಮೆಂಟಿನ ಚೀಲದ ಮೇಲೆ ಆಗುವಂತಹ ನಷ್ಟವನ್ನು ನೋಡೋಣ. 5,000 ಚೀಲಗಳು, ನಷ್ಟ 5. ಆದ್ದರಿಂದ ಇಲ್ಲಿ ಆದಂತಹ ನಷ್ಟ 25,000, ಲಾಭ 24,000, ನಷ್ಟ 25,000. ಆದ್ದರಿಂದ ನಾವು ನಷ್ಟವನ್ನು ಕಂಡುಹಿಡಿಯೋಣ, ಏಕೆಂದರೆ ಇಲ್ಲಿ ನಷ್ಟ ಹೆಚ್ಚಾಗಿದೆ. 25,000 ಮೈನಸ್ 24,000, ನಷ್ಟದಲ್ಲಿ ಲಾಭವನ್ನು ಕಳೆದಾಗ ಅವನಿಗೆ ಆದ ನಷ್ಟ 1,000 ರೂಪಾಯಿಗಳು. ಬಿ 6,400 ಬೂದು ಸಿಮೆಂಟ್ ಚೀಲಗಳನ್ನು ಮಾರಿದರೆ ಲಾಭ ಅಥವಾ ನಷ್ಟ ಆಗದಂತೆ ಮಾರಬೇಕಾದ ಬಿಳಿ ಸಿಮೆಂಟ್ ಚೀಲಗಳ ಸಂಖ್ಯೆ ಎಷ್ಟು? 6,400 ಬೂದು ಸಿಮೆಂಟ್ ಚೀಲಕ್ಕೆ ಆದ ನಷ್ಟ 6,400 ಸಿಮೆಂಟಿನ ಚೀಲದ ಮೇಲಿರುವಂತಹ ನಷ್ಟ 5 ರೂಪಾಯಿ. ಇಲ್ಲಿ 64 ಗುಣಿಸು 5 320, ಉಳಿದಂತಹ 2 ಸೊನ್ನೆಗಳನ್ನು ನಾವು ಇಲ್ಲಿರಿಸಿದ್ದೇವೆ. ಇದು ನಷ್ಟ. ಈ ನಷ್ಟಕ್ಕೆ ಸರಿದೂಗುವಂತೆ ನಾವು ಬಿಳಿ ಸಿಮೆಂಟಿನ ಚೀಲಗಳ ಸಂಖ್ಯೆಯನ್ನು ಕಂಡುಹಿಡಿಯಬೇಕು. ಆದ್ದರಿಂದ ಮಾರಬೇಕಾದ ಬಿಳಿ ಸಿಮೆಂಟ್ ಚೀಲಗಳ ಸಂಖ್ಯೆ 32,000. ಇಲ್ಲಿ ಬಿಳಿ ಸಿಮೆಂಟಿನ ಚೀಲದ ಮೇಲೆ ಇರುವಂತಹ ಲಾಭ 8 ರೂಪಾಯಿ. ಆದ್ದರಿಂದ ನಷ್ಟಕ್ಕೆ ನಾವು 8ರಿಂದ ಭಾಗಿಸೋಣ. ಇಲ್ಲಿ 8, 8 ಮತ್ತು 32 ಛೇದ ಹೊಡೆದಿದ್ದೇವೆ. 4, ಉಳಿದಂತಹ 3 ಸೊನ್ನೆಗಳು. ಆದ್ದರಿಂದ ಇಲ್ಲಿ ಮಾರಬೇಕಾದ ಬಿಳಿ ಸಿಮೆಂಟಿನ ಚೀಲಗಳ ಸಂಖ್ಯೆ 4,000. 9. ಮುಂದಿನ ಹೇಳಿಕೆಗಳು ಸರಿಯಾಗುವಂತೆ ಖಾಲಿ ಸ್ಥಳಗಳನ್ನು ಪೂರ್ಣಾಂಕದಿಂದ ಬದಲಿಸಿ. ಎ ಪ್ರಶ್ನೆ -3 ಗುಣಿಸು ಡ್ಯಾಶ್ ಈಕ್ವಲ್ಸ್ ಟು 27. 3ನ್ನು 9ರಿಂದ ಗುಣಿಸಿದಾಗ 27 ಬಂತು. ಇಲ್ಲಿ ಚಿಹ್ನೆ ಮೈನಸ್, ನಾವು -3ನ್ನು -9ರಿಂದ ಗುಣಿಸಿದಾಗ 27 ಬಂತು. ಬಿ ಪ್ರಶ್ನೆ 5 ಗುಣಿಸು ಡ್ಯಾಶ್ ಈಕ್ವಲ್ಸ್ ಟು 35. 5ನ್ನು ನಾವು -7ರಿಂದ ಗುಣಿಸಿದಾಗ -35 ಬಂತು. ಸಿ ಪ್ರಶ್ನೆ ಡ್ಯಾಶ್ ಗುಣಿಸು -8 ಈಕ್ವಲ್ಸ್ ಟು -56. ಇಲ್ಲಿ ನಾವು -8ನ್ನು 9ರಿಂದ ಗುಣಿಸಿದಾಗ -56 ಬಂತು. ಡಿ ಪ್ರಶ್ನೆ ಡ್ಯಾಶ್ ಗುಣಿಸು -12 ಈಕ್ವಲ್ಸ್ ಟು 132. ಇಲ್ಲಿ ಯಾವುದೇ ಸಂಖ್ಯೆ ಇಲ್ಲ, ಈ ಸಂಖ್ಯೆಯನ್ನು ನಾವು ಎಕ್ಸ್ ಎಂದು ಪರಿಗಣಿಸೋಣ. ಗುಣಿಸು -12 ಈಕ್ವಲ್ಸ್ ಟು 132. ಇಲ್ಲಿ ಎಕ್ಸ್, ಇಲ್ಲಿರುವಂತಹ -12ನ್ನು ನಾವು ಈ ಕಡೆ ಭಾಗಿಸೋಣ. ಈಕ್ವಲ್ಸ್ ಟು ಚಿಹ್ನೆಯ ಬಲಬದಿಗೆ ಸಂಖ್ಯೆ ಬಂದಾಗ ಅದು ಇಲ್ಲಿ ಭಾಗಿಸಿದೆ. ಎಕ್ಸ್ ಈಕ್ವಲ್ಸ್ ಟು 132 ಡಿವೈಡೆಡ್ ಬೈ -12. ಇಲ್ಲಿ 12 ಮತ್ತು 132ನ್ನು ಭಾಗಿಸಿದಾಗ ಬಂದಂತಹ ಉತ್ತರ -11. ಈ ವಿಡಿಯೋದಲ್ಲಿ ನಾವು 1.2ರ ಎಲ್ಲ ಲೆಕ್ಕಗಳನ್ನು ಬಿಡಿಸಿದ್ದೇವೆ. ಮುಂದಿನ ವಿಡಿಯೋದಲ್ಲಿ ಅಭ್ಯಾಸ 1.3ರ ಎಲ್ಲ ಲೆಕ್ಕಗಳನ್ನು ಬಿಡಿಸೋಣ.
ನಮ್ಮ ಚಾನೆಲ್ನ ಎಲ್ಲ ಹೊಸ ವಿಡಿಯೋಗಳಿಗಾಗಿ Anu Educational Channelನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.